ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದಷ್ಟು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ಸಂಪೂರ್ಣವಾಗಿ ತಮ್ಮಂಥವರ ಮೇಲೆ ಅವಲಂಬಿಸಿರುವ ಪತ್ರಿಕೋದ್ಯಮ, ಯಾವುದೋ ರಾಜಕಾರಣಿಗಳು, ಉದ್ಯಮಿಗಳ ಮೇಲೆ ಅವಲಂಬಿಸಿದ್ದಲ್ಲ. ಎನಿವೆ ಇವತ್ತು ನಾನು ಬಹಳ ಒಂದು ಮುಖ್ಯ ವಿಚಾರವನ್ನು ತಮಗೆ ಗಮನಕ್ಕೆ ತರಬೇಕು. ಗಮನಕ್ಕೆ ತರುತ್ತರೆ ತಮಗೆ ನಾನು ಕೆಲವು ಮಾತುಗಳನ್ನು ಹೇಳಬೇಕು. ತಮಗೆಲ್ಲ ಗೊತ್ತಿದೆ, ಇವತ್ತು ಪ್ರಧಾನಿ ನರೇಂದ್ರ ಮೋದಿಯವರು ಎರಡು ಭಾಷಣಗಳನ್ನು ಮಾಡಿದರು ಕರ್ನಾಟಕದಲ್ಲಿ. ಒಂದು ದೊಡ್ಡಬಳ್ಳಾಪುರ ಕ್ಷೇತ್ರದಲ್ಲಿ, ಇನ್ನೊಂದು ಬೆಂಗಳೂರಿನಲ್ಲಿ. ತಾವು ಗಮನಿಸಿದ್ದೀರಾ, ಮೋದಿಯವರ ಭಾಷಣಕ್ಕೆ ಸಂಬಂಧಪಟ್ಟ ಹಾಗೆ ಜನರ ರಿಯಾಕ್ಷನ್ ಹೇಗಿತ್ತು ಅಂತ, ಜನ ಯಾವ ರೀತಿ ರಿಯಾಕ್ಟ್ ಮಾಡ್ತಿದ್ರು? ನೀವು 2019 ಮತ್ತು 14ಕ್ಕೆ ಹೋಗಿ ನೋಡಿ, ಆಗ ಕೇಳಿ ಬರುತ್ತಿದ್ದ ಘೋಷಣೆಗಳು ಹರ ಹರ ಮಹಾದೇವ್ ಅಂದಾಗೆ ಹರ ಹರ ಮೋದಿ ಅಂತ ಕೇಳಿ ಬರ್ತಾ ಇತ್ತು. ನಂತರ ಹರನ್ನು ಬಿಟ್ಟುಬಿಟ್ಟು ಅವರು ಹೋಗ್ಬಿಟ್ಟು ರಾಮನನ್ನು ಹಿಡ್ಕೊಂಡ್ರು. ಈಗ ಹರ ಹರ ಮೋದಿ ಅನ್ನೋದು ಕೇಳಲ್ಲ, ಓಂ ನಮಃ ಶಿವಾಯನು ಕೇಳಲ್ಲ. ಈಗ ತಕ್ಷಣ ನಿಮಗೆ ಫಲಿತಾಂಶ ಕೊಡೋದು ರಾಮ, ಅದರಿಂದ ರಾಮ ಜೈ ರಾಮ್ ಜೈ ರಾಮ ಅಂತ ಕೇಳ್ತಾರೆ, whatever it may be. ಆದರೆ ಮೋದಿಯವರ ಮಾತಿಗೆ ಜನರ ಪ್ರತಿಕ್ರಿಯೆ ಇದೆಯಲ್ಲ, ಆ ಪ್ರತಿಕ್ರಿಯೆಯಲ್ಲಿ ಒಂದು ಜೀವಂತಿಕೆ ಇವತ್ತಿನ ದಿನ ಕಾಣ್ತಾ ಇಲ್ಲ. ಎದ್ದು ಕೂತು ಮೋದಿ ಬಂದರು ಅಂದರೆ ಸಾಕು, ಜನ ಆ ರೀತಿ ರಿಯಾಕ್ಟ್ ಮಾಡ್ತಾ ಇದ್ರು. ನಾನು ಹೇಳ್ತಾ ಇರೋದು ಮೋದಿಯ ಪಾಪ್ಯುಲಾರಿಟಿ ಸಂಪೂರ್ಣವಾಗಿ ಮರೆಯಾಗಿದೆ ಅಂತ ಹೇಳಲ್ಲ. Still is a popular leader in India. He is the only person he can compete for the prime ministership. No issue about that. Prime ಮಿನಿಸ್ಟರ್ಶಿಪ್ಗೆ ಮೋದಿಯವರ ಜೊತೆ ಪೈಪೋಟಿ ಮಾಡುವವರು ಯಾರೂ ಇಲ್ಲ, ಅದು ನಿಜ. ಆದರೆ ವಾಸ್ತವ ಏನು, ಜನರ ಪ್ರತಿಕ್ರಿಯೆ ಯಾಕೆ ಮೊದಲ ರೀತಿ ಪ್ರತಿಕ್ರಿಯೆ ಮೋದಿಯವರಿಗಿಲ್ಲ, ಅದು ಚುನಾವಣೆ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಇದು ಬಹಳ ಕುತೂಹಲಕರವಾದ್ದು. ಅಂದರೆ ಮೋದಿಯವರು ಈಗ ಏನು ಮಾತನಾಡ್ತಾರಲ್ಲ, ನೀವು 2014ರಲ್ಲಿ ಮಾತಾಡುವಾಗ ಅವರು ಕಾಂಗ್ರೆಸ್ ಪಕ್ಷವನ್ನು ಬೈದಷ್ಟು ಜನ ಎಂಜಾಯ್ ಮಾಡ್ತಿದ್ರು. ಆಗ ತಾನೇ ಕಾಂಗ್ರೆಸ್ ಸರ್ಕಾರ ಮುಗಿದಿತ್ತು. ನಮ್ಮ ಮನೇಲಾಗ ಸಣ್ಣ ಪುಟ್ಟಕ್ಕೂ ಕಾಂಗ್ರೆಸ್ ಸರ್ಕಾರನೇ ಕಾರಣ ಅನ್ನುವ ವಾತಾವರಣ ಇತ್ತು. ಮೋದಿ ಅದನ್ನು ಭಾಳ ಅದ್ಭುತವಾಗಿ ಯೂಸ್ ಮಾಡಿಕೊಂಡ್ರು 2014ರಲ್ಲಿ. ಆದ್ದರಿಂದ ಅವರಿಗೆ ಕಾಂಗ್ರೆಸ್ ಬೈಯುವುದಕ್ಕೆ ಅಸ್ತ್ರಗಳಿದ್ವು, ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ಬೋದಾಗಿತ್ತು, ಅದರ ಜೊತೆ ಹೊಸ ಕನಸುಗಳನ್ನು ಮೋದಿ ಮಾರಾಟ ಮಾಡ್ಬೋದಾಗಿತ್ತು. 15 ಲಕ್ಷ ತರೋದೇ ಇರಬಹುದು, ಎಲ್ಲರಿಗೂ ಮನೆ, ಪ್ರತಿ ವರ್ಷ 2 ಕೋಟಿ ಉದ್ಯೋಗ, ಒಂದು ಕನಸನ್ನು ಹಂಚಿಬಿಟ್ರು ಮೋದಿ.
ಆದರೆ 2019 ಬರೋ ಹೊತ್ತಿಗೆ ಪರಿಸ್ಥಿತಿ ಸ್ವಲ್ಪ ಬದಲಾಗಿತ್ತು. ಆಗ ಮೋದಿ ಧರ್ಮ ಮತ್ತು ದೇಶದ ಗಡಿ ಈ ವಿಚಾರವನ್ನು ತೆಗೆದುಕೊಂಡ್ರು, ಪುಲ್ವಾಮಾ ತಗೊಂಡ್ರು. ಈ ಪ್ಲೇಡ್ ಹಸ್ ಗೇಮ್. ಇವತ್ತು ಅವರು ಭಾಷಣ ಮಾಡುವಾಗ ನಾನು ಕೇಳಿಸ್ಕೊತಾ ಇದ್ದೆ, ಈ 10 ವರ್ಷಗಳ ಅವಧಿಯಲ್ಲಿ ತಾನು ಏನು ಮಾಡಿದೆ ಅನ್ನೋದನ್ನು ಅವ್ರು ಹೇಳುವಾಗ ಜನ ಒಂಥರ ಪೇಲವರ ಕೂತಿದ್ರು, ಮುಖ ಹಿಂಗೇ ಇತ್ತು, ಮುಖದಲ್ಲಿ ನಗೇನೂ ಇಲ್ಲ, ಎಂಥದೂ ಇಲ್ಲ, ರಿಯಾಕ್ಷನ್ನೇ ಇಲ್ಲ ಜನ. ಮೋದಿ ಹೇಳ್ತಾ ಇದ್ರು, ತಾವು ಹೇಗೆ ಮಾಡಿದ್ವಿ, ನಿರುದ್ಯೋಗ ಹೇಗೆ ತೆಗೆದ್ರಿ, ದೇಶ ಹೇಗೆ ಬದಲಾಯಿತು, ಏನೇನು ಆಗ್ತಾ ಇದೆ ಇಂಡಿಯಾದಲ್ಲಿ, ಎಷ್ಟು ಡೆವಲಪ್ಮೆಂಟ್ ಬಂತು, ಅವ್ರು ಮಾತಾಡ್ತಾ ಇಟ್ಬಿಟ್ರು. ಯು ಸಿ, ಇವನ್ನು ಬೆಂಗಳೂರಿಗೂ ಕೂಡ ನಾನು ಬುಲೆಟ್ ಟ್ರೈನ್ ತರ್ತೀನಿ ಅಂದರು. ಸೊ ಬಂದೇ ಬಿಡ್ತು ಅನ್ನೋ ಟೈಪ್. ಆದರೆ ಜನ ರಿಯಾಕ್ಟೇ ಮಾಡ್ತಾ ಇರಲಿಲ್ಲ. ನೀವು ಬುಲೆಟ್ ಟ್ರೈನ್ ತಂದ್ರಿ ಅಂದರೆ ಜನ ರಿಯಾಕ್ಟ್ ಮಾಡಲ್ಲ, ಬುಲೆಟ್ ಯೂಸ್ ಮಾಡ್ತೀನಿ ಅಂದರೆ ಜನ ರಿಯಾಕ್ಟ್ ಮಾಡಲ್ಲ. ಆ ಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ. ಉದ್ಯೋಗ ಸೃಷ್ಟಿಯ ಬಗ್ಗೆ ಅವರು ಹೇಳುವ ಮಾತುಗಳೇನಿವೆ ಅದೆಲ್ಲ ಸುಳ್ಳು ಅನ್ಸೋ ಪ್ರಾರಂಭ ಆಗಿದೆ. ಆದರೆ ಇಲ್ಲಿ ಎರಡು ರೀತಿ ಪರ್ಸೆಪ್ಷನ್ಗಳಿವೆ, ನೀವು ಇದನ್ನು ಗಮನಿಸಬೇಕು. ಭಾಳ ಭಾಳ ಮುಖ್ಯವಾದ್ದು, ನೀವು ಒಬ್ಬ ಸಾಮಾನ್ಯ ಮನುಷ್ಯನ ಹತ್ರ ಮಾತನಾಡಿ, ಇಂಡಿಯಾದ ಜನ ಮಾತನಾಡ್ತಾರೆ, ತರಕಾರಿ ಮಾರುವವರಿರ್ಬೋದು, ಎಲ್ಲೋ ನಿಮ್ಮ ಮನೆಗೆ ಗ್ಯಾಸ್ ಹಾಕುವವರಿರ್ಬೋದು, ಏನ್ರಿ ಹೇಗಿದೆ ಅಂತ ಕೇಳಿ, ನಿಮ್ಮ ಮನೆಯ ಇದನ್ನು ಹೇಗೆ ಮಾಡ್ತೀರಿ, ಇನ್ಕಮನ್ನು ಎಷ್ಟಿದೆ ನಿಮ್ಮ ಇನ್ಕಮ್, ಇಂಥ ಪ್ರಶ್ನೆಗಳನ್ನು ಕೇಳಿ. ಆವಾಗ ನಿಮಗೊಂದು ಸತ್ಯ ನಿಮಗೆ ಗೋಚರ ಆಗುತ್ತೆ. ಬಹಳಷ್ಟು ಜನ ತಮ್ಮ ಸಮಸ್ಯೆಗಳ ಬಗ್ಗೆ ಮಾತನಾಡ್ತಾರೆ. ಮನೆಯಲ್ಲಿ ಯಾವನೋ ಒಬ್ಬ ನಿರುದ್ಯೋಗಿ ಇದ್ದಾನೆ, ಅವನಿಗೆ 6-8 ವರ್ಷದ ಕೆಲಸ ಸಿಕ್ಕಿಲ್ಲ, ಏನು ಬೆಲೆ ಏರಿಕೆ ಇದೆಯಲ್ಲ, ಬೆಲೆ ಏರಿಕೆ ಅತಿ ಹೆಚ್ಚಾಗಿದೆ, ಕಷ್ಟ ಇದೆ. ಇದೆಲ್ಲ ಕೇಳಿದ ಮೇಲೆ ಅವರು ಆಗಿದ್ರೆ ಸರಿ, ಈ ಸಲ ಯಾವ ಸರ್ಕಾರ ಬರುತ್ತೆ ಅಂತ ಕೇಳಿ, BJPನೇ ಬರುತ್ತೆ ಸಾರ್. ಯಾಕೆ ನಿಮಗೆ ದುಃಖ ಇದೆ, BJP ಯಾಕೆ ಬರುತ್ತೆ? ಆದರೆ ಎಲ್ಲಿ ಪರ್ಸೆಪ್ಷನ್ ಸಮಸ್ಯೆ ಇದೆ ಅಂದರೆ, ಅವನೇನು ಅಂದ್ಕೋತಾನೆ, ಈ ಸಮಸ್ಯೆ ನನಗೆ ಮಾತ್ರ ಇದೆ, ಲಾರ್ಜರ್ ಬೇರೆಯವರಿಗೆ ಮೋದಿಯವರಿಂದ ಒಳ್ಳೆಯದಾಗಿದೆ. ನೀವು ಅವನ ಹತ್ರ ಇನ್ನೂ ಕೇಳಿ, ಅಲ್ರಿ ಈ 10 ವರ್ಷಗಳಲ್ಲಿ ಈ ರೀತಿ ಸಮಸ್ಯೆ ಅಂತೀರಿ, ನಿಮಗೆ ನಿಮ್ಮ ಮನೆಯಲ್ಲಿ ನಿರುದ್ಯೋಗದ ಸಮಸ್ಯೆ ಇದೆ, ಹಣದ ಪ್ರಾಬ್ಲಮ್ ಇದೆ, ದಿನಸಿ ತರಕ್ಕಾಗ್ತಿಲ್ಲ, ಬೆಲೆ ಏರಿಕೆ ನಿಮ್ಮನ್ನು ಇದು ಮಾಡ್ತಾ ಇದೆ, ಮತ್ತು ಹೇಗೆ BJPನೇ ಬರುತ್ತೆ ಅಂತ ಹೇಳ್ತಿದ್ದೀರಿ ಅಂತ ಕೇಳಿ ಪ್ರಶ್ನೆ. ನೆಕ್ಸ್ಟ್ ಭಾಳ ಕುತೂಹಲಕರವಾಗಿ ಉತ್ತರ ಕೊಡ್ತಾರೆ ಅವನು. ನನಗೆ ಎಲ್ಲ ಸಮಸ್ಯೆ ಇರೋದು ನಿಜ, ಆದರೆ ದೇಶಕ್ಕೆ ಒಳ್ಳೆಯದಾಗಿದೆ ಅಂತಲ್ಲ ಸರ್. ಹೌದಾ, ಏನು ಒಳ್ಳೆಯದಾಗಿದೆ, ಎಲ್ಲಿ ಗೊತ್ತಾಯಿತು? ಪತ್ರಿಕೆಗಳಲ್ಲಿ ನೋಡಿದೆ ಸರ್, TVಗಳು ನೋಡಿದೆ ಸರ್. ಏನು ಸರ್ TVಗಳಲ್ಲೆಲ್ಲ ತೋರಿಸ್ತಾರೆ, ಇಷ್ಟಿಷ್ಟು ಕೆಲಸ ಆಗಿದೆ, ಹೀಗೀಗಾಗಿದೆ, ಇಲ್ಲಿ ಇಂಥ ರೋಡ್ಗಳಾಗಿವೆ, ವಿಮಾನ ಹೀಗಾಗಿದೆ ಅಂತ ತೋರಿಸ್ತಾರಲ್ಲ ಸರ್, ದೇಶ ಅಭಿವೃದ್ಧಿ ಆಗ್ಬಿಟ್ಟಿದೆ ಸರ್, ನನಗೆ ಮಾತ್ರ ಆಗಿಲ್ಲ.
ಅಂದರೆ ಅವನು ಡಿಸ್ಕನೆಕ್ಟ್ ಆಗ್ತಾನೆ ವಾಸ್ತವದ ಜೊತೆಗೆ. You will be disconnected. ಅಂದರೆ ಮಾಧ್ಯಮಗಳನ್ನು ಬಳಸಿಕೊಂಡು ಒಂದು ಭ್ರಮಾತ್ಮಕವಾದ ಜಗತ್ತನ್ನು ಸೃಷ್ಟಿಸಲಾಗಿದೆ. ಇಂಡಿವಿಜುವಲ್ ಆಗಿ ಪ್ರತಿಯೊಬ್ಬ ಕೂಡ ದುಃಖದಲ್ಲಿದ್ದಾನೆ. ಫಾರ್ ಎಕ್ಸಾಂಪಲ್, ಲೇಟೆಸ್ಟು ಸರ್ವೆ ಬಂತು, ನೀವು ಹಿಂದೂ ಪತ್ರಿಕೆ ಮಾಡಿಸಿ ತಾವು ಗಮನಿಸಿರ್ಬೋದು. ಅದರಲ್ಲಿ ನಿರುದ್ಯೋಗ ಸಮಸ್ಯೆ ಈ ದೇಶದಲ್ಲಿ ಎಷ್ಟು ಗಾಢವಾಗಿದೆ ಅಂತ ಅಂದರೆ 62% ಜನ ಹೇಳಿದ್ದಾರೆ ಈ ಚುನಾವಣೆಯಲ್ಲಿ ನಿರುದ್ಯೋಗ ಸಮಸ್ಯೆ ಭಾಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ನಿರುದ್ಯೋಗದ ಬಗ್ಗೆ ಜನ ಮಾತನಾಡಿದ್ದಾರೆ. ಆದರೆ ಈ ಪರ್ಸೆಪ್ಷನ್ನನ್ನು ಬದಲು ಮಾಡೋದಕ್ಕೆ ಜನರನ್ನು ಮೂಲ ಸಮಸ್ಯೆಯಿಂದ ಡಿಸ್ಕನೆಕ್ಟ್ ಮಾಡುವಂಥದ್ದು. ಅವನ್ನು ಡಿಸ್ಕನೆಕ್ಟ್ ಮಾಡಿಬಿಟ್ಟು ಆ ಸಮಸ್ಯೆ ನನಗೆ ಮಾತ್ರ ಇದೆ, ಅದಕ್ಕೆ ಮೋದಿಯವ್ರ ಕಾರಣ ಅಲ್ಲ. ಈ ಸಮಸ್ಯೆ ನನಗೆ ಮಾತ್ರ ಇದೆ, ಇನ್ನೊಬ್ರಿಗೆ ಕಾರಣ ಅಲ್ಲ, ಸರ್ಕಾರಕ್ಕೆ ಸಂಬಂಧ ಇಲ್ಲ. ಸರ್ಕಾರ ಈ ಮಾಧ್ಯಮಗಳನ್ನು ಹಿಡಿದುಕೊಂಡು ಒಂದು ಬಹಳ ಭ್ರಮಾತ್ಮಕವಾದ ವಾತಾವರಣ ಸೃಷ್ಟಿಸ್ಬಿಡೋದು. ಮೋದಿ ಮಾತಾಡ್ತಾ ಹೋಗ್ತಾನೆ. ಇವತ್ತು ಬೆಂಗಳೂರಿನಲ್ಲೆಲ್ಲ ಮಾತಾಡ್ತಾ ಹೇಳಿದ್ರು, ನಾವು ಡಿಫೆನ್ಸ್ನಲ್ಲಿ ಹೇಗಾಗಿದ್ದೀವಿ ಗೊತ್ತೇನ್ರಿ, ಇಷ್ಟಿಷ್ಟು ಆಯುಧಗಳನ್ನು ಮಾಡಿಬಿಟ್ಟು ವಿದೇಶಕ್ಕೆ ಕಳಿಸ್ಬಿಡ್ತೀರಿ. ಅಲ್ಲೇ ಇಲ್ಲಿ ಊಟದ ಬಗ್ಗೆ ಮಾತನಾಡಪ್ಪ, ಬೆಳಗ್ಗೆ ತರಕಾರಿ ತಗೊಳಕ್ಕಾಗ್ತಿಲ್ಲಪ್ಪ ಅಣ್ಣಯ್ಯ, ಗ್ಯಾಸ್ ತರೋದು ಹೇಗಪ್ಪ ಮಾವ, ಗ್ಯಾಸಿಗೆ ಕೊಡೋಕೆ ದುಡ್ಡಿಲ್ವಲ್ಲಪ್ಪ, ಪೆಟ್ರೋಲ್ ಬೆಲೆ ನೀವು ಅಧಿಕಾರಕ್ಕೆ ಬಂದಾಗ 64 ರೂಪಾಯಿ ಇದ್ದಿದ್ದು 100 ರೂಪಾಯಿ ಕ್ರಾಸ್ ಆಗೋಯ್ತಲ್ಲ ಅಣ್ಣಯ್ಯ. ಈ ಮಾತನ್ನೇ ಹೇಳಿದರೆ ಮೋದಿ ಭಕ್ತರು ಏನಂತಾರೆ ಗೊತ್ತಾ, ಅದೆಲ್ಲ ದೇಶದ ಅಭಿವೃದ್ಧಿಗೆ ಹೋಗುತ್ತೆ. ಅಂದರೆ ಮೋದಿ ಮಾಡುತ್ತಿರುವ ಬೆಲೆ ಏರಿಕೆ ಮತ್ತು ಅದರಲ್ಲಿ ಸಂಗ್ರಹಿಸಿರುವ ಹಣ ಏನಿದೆ ತೆರಿಗೆ ರೂಪದಲ್ಲಿ, ಅದು ಎಲ್ಲವೂ ದೇಶದ ಅಭಿವೃದ್ಧಿಗೆ ಹೋಗ್ತಾ ಇದೆ. ಅಂದರೆ ನಾನು ಒಬ್ಬ ಸಾಮಾನ್ಯ ಮನುಷ್ಯ ಈ ಕಷ್ಟವನ್ನೆಲ್ಲ ಯಾಕೆ ಅನುಭವಿಸ್ತಿದ್ದೀನಿ, ನನ್ನ ಕೈಲಿ ಯಾಕೆ ದುಡ್ಡಿಲ್ಲ ಅಂದರೆ ಎಲ್ಲವೂ ದೇಶದ ಅಭಿವೃದ್ಧಿ ಹೋಗುತ್ತೆ. ಮೋದಿಯವರು ದೇಶದ ಅಭಿವೃದ್ಧಿಯನ್ನು ಮಾಡ್ತಾರೆ. ಯಾವುದು ದೇಶದ ಅಭಿವೃದ್ಧಿ? ಉತ್ತರ ಇಲ್ಲ. ಪಾಕಿಸ್ತಾನ ಗುಸ್ಸೆ ಮಾರಂಗೆ ಮಾರಕ್ಕೆ ಅದನ್ನು ಮಾಡಿ ಹೇಳ್ತೀನಿ, ಇದನ್ನು ಮಾಡ್ತೀನಿ, ಮನೆ ಮನೆಗೆ ಹೋಗಿ ಹೊಡಿತೀವಿ ಭಯೋತ್ಪಾದಕರನ್ನ. ಈ ರೀತಿಯ ಹೇಳಿಕೆಗಳನ್ನು ನೀಡುವ ಮೂಲಕ ಒಂದು ವಾತಾವರಣವನ್ನು ಸೃಷ್ಟಿಸಲಾಗಿದೆ ಮಾಧ್ಯಮಗಳನ್ನು ಹಿಡಿದುಕೊಂಡು. ಆದರೆ ವಾಸ್ತವ ಸ್ಥಿತಿ ಆಗಿಲ್ಲ. ಈ ಡಿಸ್ಕನೆಕ್ಟ್ ಆಗಿದೆಯಲ್ಲ, ಮೇನ್ ಪ್ರಾಬ್ಲಮ್ ಮತ್ತು ಒಬ್ಬ ಸಮಸ್ಯೆ ಇರುವ ಮನುಷ್ಯ ಡಿಸ್ಕನೆಕ್ಟ್ ಆಗಿದೆಯಲ್ಲ, ಇದನ್ನು ಕನೆಕ್ಟ್ ಮಾಡುವಂಥ ಕೆಲಸವನ್ನು ಆಪೋಸಿಷನ್ ಕಾಂಗ್ರೆಸ್ನವ್ರು ಮಾಡಬೇಕು. They failed.
ಅಂದರೆ ಈ ಸಮಸ್ಯೆ ನಿನ್ನ ವೈಯಕ್ತಿಕ ಸಮಸ್ಯೆ ಏನಿದೆ, ನಿನ್ನ ಮಗ ಅಣ್ಣಯ್ಯ ಆತನಿಗೆ ಓದಿಸಿದೀಯಾ, ಬೆಳೆಸಿದೀಯಾ, ಅವನಿಗೆ ಕೆಲಸ ಸಿಕ್ಕಿಲ್ಲ ಅಂದರೆ ಇದು ನಿನ್ನ ಸಮಸ್ಯೆ ಅಲ್ಲ, ಈ ವ್ಯವಸ್ಥೆಯ ಸಮಸ್ಯೆ. ಯಾರು ಈ ವ್ಯವಸ್ಥೆಯನ್ನು ನಿರ್ವಹಿಸ್ತಿದ್ದಾರೆ ಅವ್ರ ಸಮಸ್ಯೆ. 2 ಕೋಟಿ ಕೆಲಸ ಕೊಡ್ತೀನಿ ಅಂತ ಹೇಳಿದವರು ಕೆಲಸ ಕೊಡೋಕ್ಕಾಗದೆ ನಾಪತ್ತೆ ಆಗ್ತಿರೋ ಸಮಸ್ಯೆ. ಇವತ್ತು ಮಹಾರಾಷ್ಟ್ರದ ನಾಂದೇಡ್ನಲ್ಲಿ ಪ್ರಧಾನಿಯವರು ಇನ್ನೊಂದು ಮಾತನ್ನು ಹೇಳಿದರು. ಅದೇನು ಅಂದರೆ, ರಾಹುಲ್ ಗಾಂಧಿಯವರು ಅಮೇಥಿಲಿ ಬಿಟ್ಟು ಓಡಿ ಬಂದಾಗೆ ಈ ಚುನಾವಣೆ ಮುಗಿದ ತಕ್ಷಣ ವಯನಾಡಿಂದ ಓಡೋಗ್ತಾರೆ ಅನ್ನೋ ಮಾತನ್ನು ಹೇಳಿದರು. ಆದರೆ ಈ ಪ್ರಧಾನಮಂತ್ರಿ ಬೇರೆಯವ್ರ ಮಾತು ಕೇಳ್ಕೊಂಡಾಗೆ ಇವರು ಸ್ಪರ್ಧಿಸುವ ವಾರಣಾಸಿ ಇದೆಯಲ್ಲ, ಅವ್ರ ಕ್ಷೇತ್ರ ಅಲ್ಲ, ಓಡಿ ಬಂದವರು ಅವರು ಗುಜರಾತ್ನವರು. ಗುಜರಾತ್ನಲ್ಲಿ ಎಲ್ಲೂ ಇಲ್ಲದೆ, ಯಾವುದೂ ಕಾನ್ಸ್ಟಿಟ್ಯೂಯೆನ್ಸಿ ಇಲ್ಲದೆ ವಾರಣಾಸಿಗೆ ಬಂದ್ಬಿಟ್ಟು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಶಿವಾಯ ಅಂತ ತಪ್ಪಡೆ ಹೊಡ್ತಾ ಕೂತ್ಕೊಂಡಿದ್ದಾರೆ ಪ್ರಧಾನಿ. ಒಟ್ಟು ಇನ್ನೊಬ್ರಿಗೆ ಹೇಳ್ತಾರೆ ರಾಹುಲ್ ಗಾಂಧಿ ಓಡೋಗ್ತಾರೆ ವಯನಾಡಿಂದ, ಅಮೇಥಿಯಿಂದ. ಒಬ್ಬ ಪ್ರಧಾನಿಯಾದವರು ಯಾವ ಮಟ್ಟಕ್ಕೆ ಇಳಿಬಹುದು ಗಮನಿಸಿತ. ಆ ಮಟ್ಟದಲ್ಲಿ ಮಾತನಾಡುವಟ್ಟು ಹತಾಶೆ ಪ್ರಧಾನಿಯನ್ನು ಕಾಡ್ತಾ ಇದೆ. ಕಾರಣ ಇದೆ, ಯಾಕಂದರೆ ಅವರು ವರದಿಯನ್ನು ತರಿಸ್ಕೊಂಡಿದ್ದಾರೆ. ಕೇಂದ್ರ ಸರ್ಕಾರ ತರಿಸಿಕೊಂಡ ವರದಿ ಏನಿದೆ, ಈ ಇಸ್ಬಾರ್ 400 ಪಾರ್ ಅಂತ ಇಲ್ಲವೇ ಇಲ್ಲ. ಈಗ ಕಳೆದ ಬಾರಿ ಏನು BJP 303 ಸ್ಥಾನಗಳನ್ನ ಪಡೆದಿತ್ತು ಒಟ್ಟಾರೆ. ಈಗ ಎಷ್ಟು ಕಡಿಮೆ ಆಗುತ್ತೆ ಅನ್ನೋದಷ್ಟೇ issue. Whether they are going to cross 270 or not. If not 270 cross ಆಗದಿದ್ದರೆ ಈ ದೇಶ ಹೊಸ ಪ್ರಧಾನಿಯನ್ನು ಕೂಡ ನೋಡ್ಬೋದು. ಯಾಕೆಂದರೆ NDA ಮಿತ್ರ ಪಕ್ಷಗಳು ಅನಿವಾರ್ಯ ಆದರೆ ಮೋದಿಯವರಿಗೆ ಸಪೋರ್ಟ್ ಮಾಡಲ್ಲ. ಆಗ ಮೋದಿ ಮತ್ತು BJPಯ ಈ ಭ್ರಮಾತ್ಮಕ ಜಗತ್ತಿದೆಯಲ್ಲ, ಅದು ಒಡೆದು ಹೋಗ್ಬಿಡುತ್ತೆ. They will lose. ಅನುಮಾನ ಬೇಕಲ್ಲ. ಯಾಕೆಂದರೆ ಜನರಲ್ಲೇ ಹತಾಶೆ ಇದೆ, ನೋವಿದೆ, ದುಃಖ ಇದೆ, ಕಾಸಿಲ್ಲ, ಬೆಲೆ ಏರಿಕೆ ಅವ್ರಿಗೆ ಕಾಡ್ತಾ ಇದೆ, ನಿರುದ್ಯೋಗ ಕಾಡ್ತಾ ಇದೆ. ಆದರೆ ಇದು ಯಾವುದಕ್ಕೂ ಕೂಡ ಮೋದಿಗೆ ಈ ಸರ್ಕಾರಕ್ಕೆ ಸಂಬಂಧ ಇಲ್ಲ ಅನ್ನುವ ಭ್ರಮೆಯನ್ನು ಸೃಷ್ಟಿಸಲಾಗಿದೆ. ಮಾಧ್ಯಮವನ್ನು ನೋಡಿ ಜನ ಮಾತಾಡ್ತಾರೆ. ಆದ್ದರಿಂದ ನಿಮ್ಗೊಂದು ಸಲಹೆ ಕೊಡ್ತೀನಿ ಲಾಸ್ಟ್ ಕೊನೆಯದಾಗಿ, ಏನು ಗೊತ್ತಾ? TV ನೋಡಬೇಡಿ, ಪೇಪರ್ ಓದಬೇಡಿ, ಸುಮ್ಮನೆ ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಅಲ್ಲಿದ್ದ ಜನರ ಹತ್ರ ಮಾತನಾಡಿ. ಆವಾಗ ನಿಜವಾದ ಭಾರತ ಅರ್ಥ ಆಗುತ್ತೆ, ಜನ ಎದುರಿಸಿರೋ ಸಮಸ್ಯೆ ಅರ್ಥ ಆಗುತ್ತೆ, ಈ ವ್ಯವಸ್ಥೆ ಎಲ್ಲಿವರೆಗೆ ಬಂದಿದೆ ಅನ್ನೋದು ಗೊತ್ತಾಗುತ್ತೆ. ಮತ್ತು ಪ್ರಭುತ್ವಕ್ಕೂ ಈ ಸಾಮಾನ್ಯ ಜನರ ವ್ಯಕ್ತಿಗತ ಸಮಸ್ಯೆಗೂ ಹೇಗೆ ಡಿಸ್ಕನೆಕ್ಟ್ ಮಾಡಿ ಅದನ್ನು ಬೇರೆ ಮಾಡಿ ಇಟ್ಟು ರಾಜಕೀಯ ಲಾಭ ಪಡೆಯಲಾಗ್ತಾ ಇದೆ ಅನ್ನೋದು ಅರ್ಥ ಆಗುತ್ತೆ. ಗೊತ್ತಾಯ್ತಾ? ಇದಾಗಿದೆ ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ತಮ್ಮ ಸಹಾಯ ಬಹಳ ದೊಡ್ಡದು.
ತಮ್ಮ ಕೈಲಾದಷ್ಟು ಸಹಾಯ ಮಾಡಿ ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. Good night.